ಮೇಘಂಗಿಂತ ಅವಳ ಬ್ಯಾಗೇ ದೊಡ್ಡದಾಗಿದೆ.
ಏನದು?
ಮಧ್ಯಾಹ್ನ ಆಗಲೇ 1 ಗಂಟೆ ಆಗೋಯ್ತು. ಇನ್ನೇನು ನಾಳೆ ಎಷ್ಟೊತ್ತಿಗಾಗಲೇ ಇನ್ನೇನು ಆಲ್ಮೋಸ್ಟ್ ಮನೆಯಿಂದ ಹೊರಡೋದು, ಯಾಕೆಂದರೆ ಸಂಜೆ 6 ಗಂಟೆಗೆ ಫ್ಲೈಟ್ ಇದೆ. ಸೊ ಫುಲ್ಲು ಎಕ್ಸೈಟೆಡ್ ಆಗಿ ಕಾಯ್ತಾಯಿದ್ದೀವಿ. ಸೊ ಮೆತ್ತಗೆ ಮಾತಾಡ್ತಾಯಿದ್ದೀನಿ, ಯಾಕೆಂದರೆ ಸಮರ್ಥ ಮಲ್ಕೊಂಡಿದ್ದೀನಿ. ನಾನು ಮಿಕ್ಕಿದ ಸೂಟ್ ಕೇಸ್ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. So full suit case pack ಮಾಡೋದನ್ನ ನನ್ನ ಕೈಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಅವ್ನು ಹಿಡ್ಕೊಂಡು ವೀಡಿಯೋ ಮಾಡೋದು ಸಖತ್ ಕಷ್ಟ ಆಯಿತು. ಮೇಘಂಗೆ ಅರ್ಜೆಂಟ್ ವರ್ಕ್ ಇತ್ತು, ಹಾಗಾಗಿ ಅವಳು ಆಫೀಸ್ಗೆ ಹೋಗಿದ್ದಾಳೆ. ಸೊ ಅವಳು ಬರೋದೇ ಸಂಜೆ ಆಗುತ್ತೆ. ಸೊ ಅವಳು ಬಂದಮೇಲೆ ಮಾಡೋದು ಸಖತ್ ಕಷ್ಟ ಆಗುತ್ತೆ ಅವ್ನು ಇಟ್ಕೊಂಡು. ಏನೇ ಅದಕ್ಕೆ ಅವ್ನು ಮಲಗಿದಾಗ ಏನೇನಾಗುತ್ತೋ ನಾನು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ತುಂಬ ಏನೂ ಐಟಮ್ಸ್ ತೊಗೊಂಡಿಲ್ಲ. ಮನೆಗೆ ಸ್ವಲ್ಪ ಚಾಕ್ಲೇಟ್ಸು, ಗಿಫ್ಟ್ಸು, ಹಾಗೆ ಮತ್ತು ಮಿಕ್ಕಿದ್ದೆಲ್ಲ ಇನ್ನೇನಿದ್ರು ಅಲ್ಲೇ ಬೇಕಾಗಿದ್ರೆ ಸಿಗುತ್ತೆ ಅಂತೇಳಿ ಏನೂ ತೊಗೊಂಡಿಲ್ಲ. ಅವ್ನು ದೊಡ್ಡವನಾಗಿರೋದ್ರಿಂದ ಈಗ ಏನು ಅಷ್ಟೊಂದು ಹೆಚ್ಚು ಅವಶ್ಯಕತೆಯೂ ಕಾಣಿಸ್ತಿಲ್ಲ. ಎಲ್ಲ ಊಟ ಮಾಡ್ತಾನೆ, ಮನೆ ಊಟನೇ ಮಾಡೋದ್ರಿಂದ ಏನೂ ತೊಂದರೆ ಇಲ್ಲ. ಸೊ ಬೇಸಿಕ್ಕಾಗಿ ಮನೆಗೆ ಒಂದು ಸ್ವಲ್ಪ ಐಟಮ್ಸ್ ತೊಗೊಂಡಿದ್ದೀವಿ ಅಷ್ಟೇ. ಸೊ ಪ್ಯಾಕಿಂಗ್ ಅಂತೂ ಸ್ಟಾರ್ಟ್ ಮಾಡಿಬಿಟ್ಟು ಈ ಸಲ ಒಬ್ಬನೇ ಫುಲ್ ಫ್ಲೆಡ್ಜಾಗಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ಮೇಘ ಅಂತೂ ಆಫೀಸಲ್ಲಿ ಫುಲ್ ಬ್ಯುಸಿ ಇದ್ಲು. ಸಮರ್ಥ ಮಾಡ್ಕೊಂಡಾಗ ಎಲ್ಲ ಮಾಡ್ತಾಯಿದ್ದೀನಿ. ಏನಾದರೂ ಇಂಡಿಯಾಗೆ ಹೋಗಬೇಕು ಅಂದರೆ ಪ್ಯಾಕಿಂಗ್ ಮಾಡೋದ್ರಲ್ಲಿ ಸಿಗೋ ಎಂಜಾಯ್ಮೆಂಟು ಇನ್ನೇನ್ರಲ್ಲೂ ಸಿಗೋಲ್ಲ. ಏನೇನಾಯಿತು ಎಲ್ಲ ಬೇಗ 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 ಅರ್ಜೆಂಟಾಗಿ ತೊಗೊಂಬಂದು ಕೂಡ ಆದಷ್ಟು ಎಲ್ಲ ಪ್ಯಾಕ್ ಮಾಡಿ ಮರೀದಲ್ಲ ಆದಷ್ಟು ಎಲ್ಲ ಕವರ್ ಮಾಡೋಣ ಇಟ್ಕೊಳ್ಳೋಕ್ಕೆ. ಆಮೇಲೆ ಸಮರ್ಥಂಗೆ ಏನೇನು ಬೇಕೋ ಅರ್ಜೆಂಟ್ಗೆ ಏನೇನು ಬೇಕೋ ಎಲ್ಲ ತೊಗೊಂಡಿದ್ವಿ. ಸೊ ಹಾಗೆ ವೆಯ್ಟ್ಸ್ ಎಲ್ಲ ಚೆಕ್ ಮಾಡಿ ಎಲ್ಲ ಕರೆಕ್ಟಾಗಿದೆ. So good to go. ಗಂಟೆ 1:15 ಆಯಿತು. ಇನ್ನು 10 ನಿಮಿಷಕ್ಕೆ ಕ್ಯಾಬ್ ಬರ್ತಾಯಿದೆ. ನಾವೇನೋ ಎಲ್ಲ ರೆಡಿ ಆಗ್ಬಿಟ್ವಿ. ಸೂಟ್ ಕೇಸು ಆಲ್ಮೋಸ್ಟ್ ಎಲ್ಲ ರೆಡಿ, ಸೂಟ್ ಕೇಸು ರೆಡಿ ಆಯಿತು. ಮೇಘನೂ ರೆಡಿ ಆಗ್ತಾಳೆ. ಆದರೆ ಸಮರ್ಥ ಮಾತ್ರ ನಿದ್ದೆ ಮಾಡಿಬಿಟ್ಟಿಯಾನೆ. ಇಷ್ಟೊತ್ತವರೆಗೂ ಕಾದು ಕೊನೆಗೆ ಈಗ ನಿದ್ದೆ ಮಾಡಿಬಿಟ್ಟ. ಅವನಿಗೆ ಎಬ್ಸಿ ರೆಡಿ ಮಾಡ್ಬೇಕು, 5 ನಿಮಿಷದೊಳಗೆ ಲೇಟ್ ಆಗ್ತಾದೆ. ಸೊ ನಮ್ಮ ಪ್ರಯಾಣ ಈಗ ಇನ್ನೇನು ಶುರು ಆಗ್ತಾಯಿದೆ ಕೆಲವೇ ಹೊತ್ತಲ್ಲಿ. ಸೊ ಎಕ್ಸೈಟೆಡ್ ಇಂಡಿಯಾಗೆ ಬರೋಕ್ಕೆ. ವಾವ್, ಏನಿದೆಲ್ಲ? ಏನಿದು? ವಾವ್, ತಳ್ಬೇಡ ನೀನು. ಕಾರ್ ಬಂದಿದೆ ಅಂತ ಆಲ್ರೆಡಿ ಕೆಳಗಡೆ ನಡಿ. ಹತ್ತಬಾರ್ದು Samartha. No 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 no.
So ಎಲ್ಲ ರೆಡಿ ಆಗಿದೆ, ಬ್ಯಾಗ್ಸ್ ರೆಡಿ ಆಗಿದೆ, ನಮ್ಮ ಸಮರ್ಥನೂ ರೆಡಿ ಆಗಿದೆ. ವೆಕ್ಕೆ ಮೋಡ್ ವೆಕ್ಕೆ ಮೋಡ್ ವೆಕ್ಕೆ ಮೋಡ್.
ನಡಿ ನಡಿ ನಡಿ, ಅಲ್ಲಿ ಇಟ್ಕೊಳ್ಳೋಣ ನಡಿ.
ಬಾಕಂದ ನಡಿ. ಒಂದೊಂದೇ ತಂದಿಡ್ತಿದ್ದಾರೆ. ಮುಂಚೆ ಆಗಿದ್ರೆ ನಾನು ಸ್ವಲ್ಪ ಹೆಲ್ಪ್ ಮಾಡ್ಬೋದಿತ್ತು, ಬಟ್ ಈಗ ಈ ಸಮರ್ಥನ ಹಿಡ್ಕೊಳ್ಳೋದೇ ನಂಗೊಂದು ದೊಡ್ಡ ಕೆಲಸ ಆಗೋಗುತ್ತೆ. ಇಲ್ಲಾಂದರೆ ಸ್ವಲ್ಪ ಏನೋ ಉಪಯೋಗ ಆದರೂ ಆಗ್ಬೋದಿತ್ತು. ಕಂದ ಬಿಡಿಸ್ಕೊಳ್ಳೋಂಗಿಲ್ಲ, ಸುಮ್ಮನಿರೋ, ಹಂಗೆ ಮಾಡಬಾರ್ದು ನೀನು.
ಸಮರ್ಥ
ಇವನು ಹಿಡಿಯೋದೇ ಒಂದು ದೊಡ್ಡ ಕೆಲಸ ಆಗೋಗ್ಬಿಟ್ಟಿದೆ.
ಓಕೆ, ನೀನು ಇಟ್ಕೊಂಬ. ಅಲ್ಲಿ ನೋಡ್ಕೋ ಹೋಗು, ನಿನ್ನ ಬ್ಯಾಗ್ ನೋಡ್ಕೋ ಹೋಗು.
ಇಲ್ಲಿ ಬಾ.
ನಿನ್ನ ಬ್ಯಾಗ್ ಅಲ್ಲೇ ಇದ್ದು ನೋಡ್ಕೋ, ನೋಡ್ಕೋತಾ ಇರು. ನಿನ್ನ ಬ್ಯಾಗ್ನ ಅಲ್ಲೇ ನೋಡ್ಕೊ. ಇನ್ನೊಂದಿದೆ ಅಲ್ಲ?
ಹಾಂ, ಬರಲ್ಲ.
ಇವ್ನು ಹಿಡಿಯೋದಂತೂ ಈಗ ಸಾಕು ಸಾಕಿನ ಕೆಲಸ. ಹೋ, ನಮ್ಮ ಜರ್ನಿ ಇವನು ಆರಾಮಾಗಿರಲಿ, ತುಂಟಾಟ ಕಡಿಮೆ ಮಾಡಲಿ ಅಂತ ಕೇಳ್ಕೊಳ್ಳೋಣ. ಏ ಅಲ್ಲಿ ಈ ಕಡೆಗೆ ತೊಗೊಂಡು ಹೋಗ್ಬೇಕಂದ. ಈ ಕಡೆಗೆ ತೊಗೊಂಡು ಹೋಗ್ಬೇಕು ಮತ್ತು ಅಲ್ಲಿ ಇಡೋಗು. ಈಗೆಲ್ಲ ಒಂದೊಂದೇ ಲಿಫ್ಟ್ ಒಳಗಡೆ ಹಾಕೋಣ. ಎಲ್ಲ ಬ್ಯಾಗ್ಸು ಬಂತಲ್ಲ?
ನಡಿ ನಡಿ, 1:31 ಆಗೋಯ್ತಾಗಲೇ.
ಹ್ಞೂ.
ಮನೆಯಿಂದ ಹೊರಟಾಗಲೇ ಸಮರ್ಥಂಗಂತೂ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು. ನಿದ್ದೆ ಮಾಡಿದ್ದ ಒಂದು 10-15 ನಿಮಿಷಕ್ಕೆ ವಾಪಸ್ ಎಬ್ಬಿಸ್ಕೊಂಡು ಹೊರಟ್ಬಿಟ್ವಿ. ಹೊರಗಡೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ದಕ್ಕೆ ಅವ್ನು ಸಖತ್ ಎಕ್ಸೈಟೆಡ್ ಆದ. ಸೊ ಹಂಗೆ ಕರ್ಕೊಂಡು ಹೊರಟಿದ್ದೀವಿ. ಆನ್ the way ಏನು ಮಾಡ್ತಾನೆ ನೋಡಬೇಕು, ನಿದ್ದೆ ಯಾವಾಗ ಬರುತ್ತೆ ಅಂತ. ಅವ್ನು ಎಷ್ಟೊತ್ತು ನಿದ್ದೆ ಮಾಡ್ತಾನೆ, ನಾವು ಅಷ್ಟು ಸೇಫರ್ ಸೈಡಲ್ಲಿ ಇರ್ತೀವಿ. ಯಾಕೆಂದರೆ ಅವ್ನು ಎದ್ದಿದ್ದಷ್ಟು ಹಠ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಚೆನ್ನಾಗಿ ಸ್ವಲ್ಪ ನಿದ್ದೆ ಆದರೆ ನಾವು ಸ್ವಲ್ಪ ಸೇಫರ್ ಸೈಡು. ಈ ಏರ್ಪೋರ್ಟ್ಗೆ ಅಂತ ಹೊರಟ್ರೆ ಸಾಕು, ನಮ್ಮ ಮನೆಯಿಂದ ಅಂತೂ ವಾನ್ ಡೌನ್ ಟೌನಿಂದ ಅಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್, ಯಾವಾಗಲೂ ಸ್ಲೋ ಮೂವಿಂಗ್ ಟ್ರಾಫಿಕಪ್ಪ. ಏನು ಬೆಂಗ್ಳೂರಿಗೆ ಹೋಗೋಕೆ ಮುಂಚೆನೇ ಇಷ್ಟು ಟ್ರಾಫಿಕ್ ಅನ್ಸುತ್ತೆ, ಯಪ್ಪ ಯಾಕೆ ಇಷ್ಟು ಲೇಟ್ ಆಗುತ್ತೆ ಅನ್ಸುತ್ತೆ. So sufficient amount of time ಇರೋದ್ರಿಂದ ಅಂತೂ ತೊಂದರೆ ಇಲ್ಲ. ಆರಾಮಾಗಿ ಆನ್ ಟೈಮ್ ಒಂದು 25-30 ಮಿನಿಟ್ಸ್ ನಮ್ಮ ಮನೆಯಿಂದ ರೀಚ್ ಆಗ್ತೀವಿ. ಸೊ ನಾವು ಏರ್ಪೋರ್ಟಿಗೆ ಬಂದು ಇಳೀತಿರಂಗೆ ಮುಂದ್ಗಡೆ ಇನ್ನೊಂದು ಕಾರ್ಗೆ ಬೇರೆ ಕ್ರ್ಯಾಶ್ ಆಯ್ತು ಯಾರಿಗೋ ಬೇರೆ. ಸೊ ಅವ್ರು ಬೇರೆ ಲೇಟ್ ಆಯಿತು.
ಹೊಡೆದ್ರು.
ಸೊ ನಾವು ಹರಿಬರೀಲಿ ಹೊರಡ್ತಾ ಇದ್ದೀವಿ ಎಲ್ಲ ಕಡೆ ಇದು ಮಾಡಿಕೊಂಡು.
ಈ ಸತಿ ಸ್ವಲ್ಪ ಕಷ್ಟನೇ ಆಗ್ತಿದೆ, ಯಾಕೆಂದ್ರೆ ಹೋದ ಸತಿ ಪಾಪು ಚಿಕ್ಕವನಿದ್ದ, ಸ್ವಲ್ಪ ಈಸಿ ಅನ್ನಿಸ್ತು. ಈ ಸತಿ ಒಂದು ಕೈ ಅವ್ನು ಹಿಡ್ಕೊಂಡೇ ಇರಬೇಕು. ಪ್ರಶು, ಇದನ್ನ ಹಿಂಗೆ ಮಲ್ಗಿಸ್ಬಿಟ್ಟು ಅದ್ರ ಮೇಲೆ ಇಡ್ಬೋದು ಒಂದ್ರಲ್ಲೇನೆ.
ಇವನ್ ಇದ್ರಲ್ಲಿ ಕೂಡ್ಸೋಣ ಅಥವಾ ಬೇಡವಾ?
ಸರಿ, ನೀನು ತಳ್ಳು, ನಾನು ಒಂದ್ರಲ್ಲಿ ಆಗುತ್ತಾ?
ಹಾಂ, ಇವ್ನು ಹಿಂಗೆ ಹಿಡ್ಕೊಂಡು ಓಡಾಡೋದು ಕಷ್ಟ.
ಸರಿ.
ಬಾಕಂದ.
ಹತ್ತು.
ಹತ್ತು.
ತಡಿ, ನಾನು ಕುಡಿಸ್ತೀನಿ. ಅಲ್ಲಲ್ಲ ಮಗು.
ತಡಿ ಕಂದ.
ತಡಿಯೋ, ಕುಡ್ಸ್.
ತಡಿ ಮುದ್ದು, ಅಲ್ಲಲ್ಲ. ಕೂಚು, ಬಿಡ್ಲಾ? ಯೇ, ವಾವ್!
ಹ್ಞೂ, ಹೌದು. ಪ್ಲೇನಲ್ಲಿ.
ಪ್ಲೇನ್.
ಪ್ಲೇನಲ್ಲಿ ಮಗು ಇವಾಗ. ಅಜ್ಜಿ ಮನೆಗೆ. ಹಾಂ.
ವಾವ್!
ಸಮರ್ಥ, ವಾವ್.
ಇದು ಆ ಕಡೆ.
ಇಲ್ಲಿ ಲಂಚ್ ಬರ್ತಾ ಇದೆ ಮನೆಯಿಂದ.
ಅವನು
ಜಂಪ್ ಮಾಡಬಾರ್ದು, ಕುತ್ಕೋ ಕುತ್ಕೋ ಅಲ್ಲಿ ಸುಮ್ಮನೆ. ಯಪ್ಪ, ಇವ್ನು ಇಲ್ಲಿ ಕುಡ್ಸೋದೆ ಭಾಳ ಕಷ್ಟ ಅಲ್ಲೇ. ಇವ್ನಿಗೆ ಊಟ. ಏಯ್, ಚಲ್ಗಿಲ್ಯ, ಫಸ್ಟ್ ಒಳಗಡೆ ಇಡಲ್ಲ. ಹಾ, ಒದಿಬಾರ್ದು ಕಂದ.
ತಿನ್ನು, ತಗೋ.
All right. Terminal 3. I think this is our last song for the day. Thank you so much for waiting nice and rock with me, Zaki. It was very nice being here.
ಕಂದ, ಪ್ಲೇನ್ ನೋಡ್ಕೊಂಬೋಗು ಹತ್ರದಿಂದ.
ಎಲ್ಲಿದೆ ನೋಡು ಪ್ಲೇನ್.
ಹೋಗಲ್ಲಿ, ಇಲ್ಲೇ ಇರು ನೀನು.
ಅಲ್ಲಿದೆ ನೋಡು ಪ್ಲೇನ್.
ಹಾಂ, ಬ್ಯಾಗ್ ಹುಷಾರು, ಅವ್ನ ಮಕ್ಕಳಿಗೆ ಬಡಿಯತ್ತೆ ಅಷ್ಟೇ. ಎಲ್ಲಿದೆ ಪ್ಲೇನು? ಬೈಲಿ, ಅಲ್ಲೋಡು.
ಏನದು? ಏನದು?
ಪ್ಲೇನ್.
ಪ್ಲೇನ್.
ಏನದು? ಚೆನ್ನಾಗಿದ್ಯಾ? ಡ್ಯಾನ್ಸ್ ಮಾಡು. ಹೆಂಗೆ ಡ್ಯಾನ್ಸ್ ಮಾಡ್ತೀಯಾ? ವೆಕೆ ಮೋಡ್. ವೆಕೇಶನ್ನಾಗ ರೆಡಿ ಆದ ಹೊರಟ್ಬಿಟ್ಟಿಯಾನೆ.
ಏನದು? ಪ್ಲೇನ್.
ಹೆಂಗೋಗುತ್ತೆ ಪ್ಲೇನು?
ಕಾರ್.
ಅವ್ನಿಗೆ ಹಾಫ್ ಫೈ ಮಾಡೋಕ್ಕಂತೆ, ಹೈ ಫೈ.
ಹಾಫ್. ತಗೋ.
ಹಾಂ.
ಸಮರ್ಥ, ಪ್ಲೇನಲ್ಲಿ
ಪ್ಲೇನಲ್ಲಿ ಏನಾಗ್ತಿದೆ ಕಾಲ್ಗೆ?
ಜಂಪ್ ಮಾಡಬೇಕಾ? ಇಲ್ಲಿ ಮಾಡು. ಮೇಘಂಗಿಂತ ಅವಳ ಬ್ಯಾಗೇ ದೊಡ್ಡದಾಗಿದೆ. ಮೇಘ, ನಿಂಗಿಂತ ನಿನ್ನ ಬ್ಯಾಗೇ ದೊಡ್ಡದಾಗಿದೆ.
ಹೌದಾ?
ಹಾಂ,
ನಾನು ಫಸ್ಟ್ ಟೈಮ್ ಕೆನಡಾಗೆ ಬಂದಾಗಲೂ
ನಿಧಾನ ನಿಧಾನ.
ಯಾವುದು? ಯಾರು ಎಲ್ಲಿ?
ಇಲ್ಲಿ ಚೆನ್ನಾಗಿದೆ ಬೆಳಕು, ಫೋಟೋ ಬರೋಕ್ಕೆ ಇದೇ ಇಲ್ಲ. ಹೇ, ನಿಂತ್ಕೊಳ. ನಿಧಾನ. ವಾ, ಜಾಗ ಬಿಡು. ಸಮರ್ಥ, ಇಲ್ಲಿ ಸಮರ್ಥ. ಓಯ್, ಏನಾಯ್ತು ಸಮರ್ಥ? ಇಲ್ಲಿ ಓಯ್, ಹಾಯ್, ಎಲ್ಲೋಗ್ತಿದ್ಯಾ? ಖುಷಿ ಆಯ್ತಲ್ಲ? ಫಸ್ಟ್ ಹೆದರ್ಕಂಡ ಅಲ್ವಾ?
ಸಮರ್ಥಂಗೆ ನಿದ್ದೆ ಬಂದಿದೆ. ನಿದ್ದೆಲಿ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ.
ಎಲ್ಲ ತಲೆ
ಎಲ್ಲ ಬೀಳ್ಸಿ ಏಳ್ಸಿ ರಂಪರಾಮಾಯಣ ಮಾಡ್ತಿದ್ದಾನೆ.
ಕಂದ, ಎಲ್ಲಿ ಬಂದಿದ್ಯಾ? ಅಲ್ಲಿ ಹೋಗ್ಬಿಡಪ್ಪ, ಅಲ್ಲಿ ಹೋಗಂಗಿಲ್ಲ.
ಏನು ಹೋಗ್ತಿದೆ ಅಲ್ಲಿ?
ಇಲ್ಲಿ ಒಳಗಡೆ ಹೋಗ್ಬೇಕು ಬಾ. ಎಲ್ಲಿ ನೋಡು.
ಏನು ಹೋಗ್ತಿದೆ ಕಂದ ಅಲ್ಲಿ?
ಹಾಂ, ಅಲ್ಲಿಗೆ ಹೋಗೋದು.
ಹಿಡ್ಕೋಬೇಕು ಈ ಕೈ ಮೂಡಲ್ಲಿ ಒಳಗಡೆ ಎಲ್ಲಿಗೋ ಹೋಗ್ತಾ ಇದೆ.
ಸಮರ್ಥ, ನಿಧಾನ ನಿಧಾನಕ್ಕೆ ಹೋಗು ಮಗು. ಕಂದ, ಅಮ್ಮ ಕೈ ಇಟ್ಕೋ.
ಅವ್ನು ಬಿಡಿಸ್ಕೊಳಂಗಿಲ್ಲ.
ಎಲ್ಲೋ ಹೋಗಲ್ಲ ಬಿಡಿಸ್ಕೊಂಡ್ರು. ಬಾ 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 ಮಗು ಬೇಗ. ಅವ್ನಿಗೆ ಭಾಳ ಖುಷಿ ಆಗ್ತದೆ.
ತಗೋ ಜೀಜಿ ಕೊಡಿ, ಜೀಜಿ ಕೊಡಿ, ಜೀಜಿ ಕೊಡಿ. ಹೂನಪ್ಪ, ಬಂಗಾರ ಬಂಗಾರ ಬಂಗಾರ.
ಕೂತ್ಕೋ ಅಲ್ಲಿ, ವಿಂಡೋ ಸೈಡ್ ಕೂತ್ಕೋಗು.
ಬಾ ಇಲ್ಲಿ ಬಾ. ನೋಡಿಲ್ಲಿ, ಅವನೇ ಟಿಂಟೆಡ್ ವಿಂಡೋ ಮಾಡಿದಾನೆ.
ಯಾಕ ಮಾಡಿದ್ದ ಕಂದ? ಪ್ಲೇನ್ ಏನಾಗಿಲ್ಲ,
ಏನಾಯ್ತು? ಔಟ್ ಸೈಡೇ ಇರೋದು ನಾವು.
ಅಳ್ಬೇಡ ಮಗು.
ಸುಮ್ಮನೆ ಇರಕ್ಕಂತ ಅಳ್ಬಾರ್ದು. ಕಾಲ್ ಕಾಲ್ ಕಾಲ್.
ಒಂದು ಏರ್ ಪಿಲ್ಲೋ ಮಾಡೋದು ತೊಗೊಂಡಿದ್ವಿ. ಸೊ that ಅದನ್ನು ಒಂದು ಸೀಟಲ್ಲಿ ಸಮರ್ಥಂಗೆ ಫಿಲಪ್ ಮಾಡಿದ್ರೆ ಅವನಿಗೆ ಫುಲ್ ಕಾಲ್ ಸಪೋರ್ಟ್ ಸಿಗುತ್ತೆ. ಆವಾಗ ಅವನು ಕಂಪ್ಲೀಟ್ ಅವನಿಗೆ ಬೆಡ್ ಥರ ಆಕ್ಯುಪೈ ಆಗುತ್ತೆ, ಅವನಿಗೆ ಮಲ್ಕೊಳಕ್ಕೆ ಅನುಕೂಲ ಆಗುತ್ತೆ ಅಂತ ತೊಗೊಂಡಿದ್ದೀವಿ. ಯಾವುದೇದು ಎಷ್ಟೆಷ್ಟು ಯೂಸ್ಫುಲ್ ಆಗುತ್ತೆ ಅಂತ ಅದು ಯೂಸ್ ಆದಮೇಲೇ ಗೊತ್ತು. ನೋಡಬೇಕು ಅಟ್ಲೀಸ್ಟ್ ಅವ್ನಿಗೆ ಏನಾರ ಕಂಫರ್ಟಬಲ್ ಯೂಸ್ ಆಗುತ್ತಾ ಅಂತ. ಇಲ್ಲಾಂದರೆ ಇದನ್ನು ಮುಂದಕ್ಕೆ ನಾವೇ ವಾಪಸ್ ಏನಕ್ಕಾದ್ರೂ ಯೂಸ್ ಮಾಡ್ಕೋಬೇಕಾಗತ್ತೆ. ಹೋಪ್ಫುಲಿ ಅವ್ನಿಗೆ ಈ ಜರ್ನಿಗೆ ಇದು ತುಂಬ ಯೂಸ್ಫುಲ್ ಆಗಲಿ, ನಮಗೂ ಅನುಕೂಲ ಆಗುತ್ತೆ. ಯಾಕೆಂದರೆ ಅವನಿಗೆ ಆದಷ್ಟು ಕಂಫರ್ಟಬಲಾಗಿ ಕೂತ್ಕೋತೀಯಾನೆ, ಎಂಜಾಯ್ ಮಾಡ್ತೀಯಾನೆ ಫ್ಲೈಟ್ ಜರ್ನಿನ ಅಂದರೆ ನಮ್ಗೆ ಆದಷ್ಟು ಒಳ್ಳೆಯದೇನೆ. ಬೂ ಮಾಡ್ತೀಯಾ? ನಿನ್ನ ಶರ್ಟು ಮತ್ತು ಅದು ಸೇಮ್ ಕಲರ್ ಕಂದ. ಹೇಳೆ, ಏನು ಮಾಡಿದ್ನೆ? ಕಂಪ್ಲೇಂಟ್ ಹೇಳ್ತಾ ಇದ್ದಾನೆ ನಿಮ್ಮ ಅಮ್ಮ ನಿನ್ನ ಮೇಲೆ. ಏನು ಮಾಡಿದೆ?
ಅದನ್ನ ತೆಗಿಯೋದು ಹಾಕೋದು ಕಲ್ತ್ಕೊಂಡಿದ್ದಾನೆ.
ಎಲ್ಲಿ ತೋರ್ಸ? ಓ, ಹಾಕು
ಹಾಕೋ.
ಹಾಕು ನೋಡೋಣ ಹೆಂಗೆ ಹಾಕ್ತೀಯ, ನಾನು ನೋಡ್ತೀನಿ.
ಹಂಗ
ಹ್ಞೂ, ಹಾಕು ನೋಡ್ತೀನಿ.
ಹಾಕು.
ಕರೆಕ್ಟಾಗಿ ಹಾಕು.
ಹಂಗಲ್ಲ,
ಉಲ್ಟಾ
ಉಲ್ಟಾ
ಸರಿ ಮಾಡ್ಕೊಡೋನು.
ಹಿಂಗೆ ಹಿಂಗ ಹಾಕು. ಹಾಕೋ, ಸರಿಗ ಹಾಕು. ಹಾಕು ಹಾಕು
ಸರಿಯಾಗಿ ಹಾಕಿಲ್ಲ
ಹಾಕೋ.
ನೀನು ಕೈ ಬಿಡ ಅವನೇ. ಅದಕ್ಕೆ
ಗೊತ್ತು, ಹಾಕಿದ.
ವಾ, claps.
Wow, good job.
ತೆಗಿ ತೆಗಿ.
ಏನೇ ಇವನು ಹಿಂಗೆ ಮಾಡ್ತಿದ್ದಾನೆ?
ಈಗಲೇ ಶುರು ಆಯ್ತು.
ಇನ್ನೂ ಹೊರಟೆ ಇಲ್ಲ ಕಣೋ, ಹೊರಡಕ್ಕೆ ಕಾಲು ಗಂಟೆ ಇದೆ. ಸಮರ್ಥ, ಕುತ್ಕೋ. ಇವ್ ಮುಂದೆ ತೆಗಿಯೋ, ತೆಗಿ ಬ್ಲ್ಯಾಂಕೆಟು. ನಾನೇನು ಹೆದರ್ಕತಿಲ್ಲ, ತೆಗಿ.
ಈ ಮಕ್ಕಳನ್ನಂತೂ ಒಂದು ಕಡೆ ಸ್ವಲ್ಪ ಹೊತ್ತು ಸುಮ್ಮನೆ ಕೂಡ್ಸೋದೇನೆ ಭಾಳ ಕಷ್ಟವಾದ ಟಾಸ್ಕು. ಸೊ ಅದನ್ನೇ ನಾವು ಟ್ರೈ ಮಾಡ್ತಾಯಿದ್ದೀವಿ, ಬಟ್ ನಾವು ಫೇಲ್ ಆಗ್ತಾಯಿದ್ದೀವಿ. ಹೋಪ್ಫುಲಿ ಯಾರಿಗೂ ಡಿಸ್ಟರ್ಬ್ ಆಗ್ದಲೇ ನಮ್ಮ ಜರ್ನಿಯಿಂದ ಅವ್ರಿಗೆ. ಸೊ ಈಗ ಟೊರೊಂಟೊಯಿಂದ ನಮ್ಮ ಬೆಂಗಳೂರಿಗೆ ನಮ್ಮ ಪ್ರಯಾಣ ಶುರುವಾಗಿದೆ. ಫಸ್ಟು ಸ್ಟಾಪ್ ಬಂದ್ಬಿಟ್ಟು ಪ್ಯಾರಿಸು. ಸೊ ಇಲ್ಲಿಗೆ ಬಂದು ಜಸ್ಟ್ 7.5 ಅವರ್ಸ್ ಫ್ಲೈಟು. ಅಲ್ಲಿಂದನೇ ಲಾಂಗ್ ಫ್ಲೈಟು, ನಮ್ಗೆ ಆಲ್ಮೋಸ್ಟ್ 11 ಅವರ್ಸ್ ಫ್ಲೈಟ್ ಇದೆ. ಸೊ ಹೋಪ್ಫುಲಿ ಜರ್ನಿ ಎಲ್ಲ ಚೆನ್ನಾಗಾಗಲಿ. ಬಟ್ ಆದರೆ ಏನೇನು ಟ್ರಬಲ್ ಆಯಿತು ಅನ್ನೋದು ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ಹೇಳ್ತೀನಿ. ಏಕೆಂದರೆ ಅವ್ನು ಕರ್ಕೊಂಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಚಾಲೆಂಜಸ್ ಅಂತೂ ಬಂತು. ಸೊ ಅದನ್ನ ಆದಷ್ಟು ಬೇಗ ಹಾಕ್ತೀನಿ. ಇಂಟರ್ನೆಟ್ ಇಲ್ದಲೇ ಇದ್ದಿದ್ದ ಕಾರಣ ವ್ಲಾಗ್ ಬರೋದು ಸ್ವಲ್ಪ ಡಿಲೇ ಆಯಿತು. ಆದಷ್ಟು ಬೇಗ ನೆಕ್ಸ್ಟ್ ವ್ಲಾಗ್ ಬರುತ್ತೆ. ಸೊ ಇಂಡಿಯಾಗೆ ಬಂದು ಜೆಟ್ ಲ್ಯಾಗು, ಇಂಟರ್ನೆಟ್ ಎಲ್ಲ ಹಾಕ್ಸೋದು ಸ್ವಲ್ಪನೇ ಡಿಲೇ ಆಗೇ ಆಯಿತು. ಸೊ ಆದಷ್ಟು ಬೇಗ ಕಂಟಿನ್ಯೂಸ್ ನೆಕ್ಸ್ಟ್ ವ್ಲಾಗ್ಸ್ ಬರ್ತೈತೆ. ಯಾರೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ. See you guys in the next vlog. Bye.